ಹಾಯ್ ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? Welcome back to Sonugirikannadavlogs. ಏನಪ್ಪ ಇವತ್ತಿನ ವ್ಲಾಗ್ ಅಂದರೆ, ಇವತ್ತೊಂದು ಡೈಲಿ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇವತ್ತು ನಮ್ಮ ರಿಲೇಷನ್ ಅವ್ರದ್ದು ಒಂದು ಮದುವೆ ಇತ್ತು. ಮದುವೆಗೆ ಹೋಗೋಣ ಅಂತ ಅಂದ್ಬಿಟ್ಟು ಈ ರೀತಿ ಔಟ್ಫಿಟ್ ಹಾಕ್ಕೊಂಡು ರೆಡಿಯಾಗಿದ್ದೀವಿ, ನೋಡ್ತಾ ಇರ್ಬೋದು. ಓಪನ್ ಅಪ್ ಆಗಿ ಹೇಳ್ಕೊತೀನಿ ಏನು ಅಂತಂದರೆ, ಸೀರಿಯಸ್ಲಿ ಮದುವೆಗೆ ಹೋಗಬೇಕು ಅನ್ನೋದಕ್ಕಿಂತ ಮದುವೆಗೆ ಹೋದರೆ ಮದುವೆ ಊಟ ಸಿಗುತ್ತೆ ಅನ್ನೋದಕ್ಕೆ ಕಾರಣದಿಂದಲೇ ತುಂಬ ಖುಷಿಯಿಂದ ಹೋಗ್ತೀನಿ ನಾನು. ಸೀರಿಯಸ್ಲಿ ಮದುವೆ ಊಟ ಅಂದರೆ ಯಾರಿಗೆ ಇಷ್ಟ ಇರಲ್ಲ ಹೇಳಿ? ಯಾರಿಗೆ ಇಷ್ಟನೋ ಇಲ್ವೋ ಗೊತ್ತಿಲ್ಲ, ಬಟ್ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಅಂತಲೇ ಹೇಳ್ತೀನಿ. ಫೈನಲಿ ನಾವು ಅಲ್ಲಿಂದ ಹೊರಟ್ವಿ. ನಾವು ಹೋಗೋ ಅಷ್ಟರಲ್ಲಿ ಧಾರೆನೇ ಮುಗ್ದೋಗ್ಬಿಟ್ಟಿತ್ತು. ಹೋಗಿ ನಾವು ಸ್ವಲ್ಪ ಹೊತ್ತು ಅಲ್ಲಿ ಎಲ್ರನ್ನೂ ಮಾತಾಡಿಸ್ಬಿಟ್ಟು ಟಿಫನ್ಗೆ ಹೋಗಲಿಲ್ಲ, ಡೈರೆಕ್ಟ್ ಊಟಕ್ಕೆ ಹೊರಟೋಗ್ಬಿಟ್ವಿ. ನೋಡ್ತಾ ಇರ್ಬೋದು ನೀವು, ಗಂಡು ಹೆಣ್ಣಿಗೆ ಶಾಸ್ತ್ರ ಎಲ್ಲ ಮಾಡ್ತಾಯಿದ್ರು. ಧಾರೆ ಎಲ್ಲ ಮುಗಿಸಿ ನೆಕ್ಸ್ಟ್ ಅಲ್ಲಿ ಗಂಡು ಹೆಣ್ಣಿಗೆ ಏನೇನು ಶಾಸ್ತ್ರ ಮಾಡಬೇಕು ಅದನ್ನೆಲ್ಲ ಮಾಡ್ತಾಯಿದ್ರು. ನೆಕ್ಸ್ಟ್ ಇಲ್ಲಿ ನಾವು ಊಟಕ್ಕೆ ಅಂತ ಅಂದ್ಬಿಟ್ಟು ಕೂತಿದ್ವಿ. ತುಂಬಾ ರಶ್ ಇತ್ತು. ಡೈನಿಂಗ್ ಹಾಲ್ ಅಂತೂ ಸಿಕ್ಕಾಪಟ್ಟೆ ಜನ ಇದ್ದರು. ಊಟ ಬಡ್ಸೋದಂತೂ ಸಿಕ್ಕಾಪಟ್ಟೆ ಲೇಟ್ ಆಯಿತು. ನಾವು ಟಿಫನ್ ಮಾಡದಿರೋದಕ್ಕೂ ಅದಕ್ಕೂ ಹೊಟ್ಟೆ ಅಂತೂ ಹಶ್ವಾಗ್ತಾ ಬಿದ್ದಿತ್ತು. ನಮ್ಗೆ ಎಷ್ಟು ಬೇಗ ಬಡಿಸ್ತಾರೋ ಅಂತ ಕಾಯ್ತಾ ಇದ್ವಿ. ಆಹಾ, ನೋಡ್ಬೋದು, ಸೀರಿಯಸ್ಲಿ ಮದುವೆ ಊಟ ಅಂದರೆ ನೀವು ಏನೋ ಒಂಥರ ಮೈಯೆಲ್ಲ ರೋಮಾಂಚನ ಆದಂಗೆ ಆಗುತ್ತೆ. ನಾನಂತೂ ಯಾವುದೇ ಮದುವೆಗೆ ಹೋದರೂ ಊಟ ಮಾತ್ರ ಮಿಸ್ ಮಾಡೋದಿಲ್ಲ. ನೆಕ್ಸ್ಟ್ ಊಟ ಮುಗಿಸ್ಕೊಂಡು ಆಚೆ ಬಂದರೆ ಹೆವಿ ಬಿಸಿಲು, ನೋಡ್ತಾ ಇರ್ಬೋದು. ನನ್ನ ಗೊಂಬೆ ಅಂತೂ, ನಾನು ಆ ಡ್ರೆಸ್ ಹಾಕ್ಬಾರ್ದಾಗಿತ್ತು, ಅವಳಿಗೆ ಆ ಡ್ರೆಸ್ ಹಾಕ್ಬಿಟ್ಟು ಪಾಪ ತುಂಬ ಸೆಕೆಯಿಂದ ಅವಳು ಅಳ್ತಾ ಬಿದ್ದಿದ್ಲು. ನೆಕ್ಸ್ಟು ಇನ್ನೊಂದು ನಮಗೆ ನಮ್ಮ ಮನೆ ಹತ್ರನೇ ಒಂದು ದೇವ್ರದ್ದು ಫಂಕ್ಷನ್ ಇಟ್ಕೊಂಡಿದ್ರು. ಅಲ್ಲಿ ನಮಗೆ ಮಟನ್ ಊಟ ಸಿಕ್ತು ಅಂತಲೇ ಹೇಳ್ಬೋದು. ಅಂದರೆ ಅವರು ಮಟನ್ ಅಂದರೆ ದೇವರಿಗೆ ನಾನ್ ವೆಜ್ನೇ ಒಪ್ಪಿಸಿದ್ರು. ನೆಕ್ಸ್ಟು ಅಲ್ಲಿಗೆ ಹೋದ್ವಿ ನಾವು. ಅಲ್ಲಿ ಹೋಗಿ ಅಲ್ಲೂ ಸ್ವಲ್ಪ ಅಂದರೆ ದೇವ್ರನ್ನೆಲ್ಲ ನೋಡಿಕೊಂಡು ಅಲ್ಲಿ ಊಟಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಅಲ್ಲಿ ಊಟಕ್ಕೆ ಕೂತ್ಕೊಂಡ್ವಿ. ಬಟ್ ನಾವು ಮದುವೆ ಮನೇಲಿ ಊಟ ತಿಂದಿದ್ದರಿಂದ ಇಲ್ಲಿ ಸರಿಯಾಗಿ ಊಟನೇ ಮಾಡೋದಕ್ಕಾಗಲಿಲ್ಲ ಅಂತಲೇ ಹೇಳ್ಬೋದು. ಅಬ್ಬಾ, ಬಿಸಿಲಂತೂ. ನೆಕ್ಸ್ಟ್ ಅಲ್ಲಿ ಪಾಪ ಅಲ್ಲಿ ಯಾರೋ ಒಬ್ಬರು ನಮ್ಮ ಪಾಪುಗೆ, ಅಂದರೆ ನನಗೆ ಗೊತ್ತಿರೋರೇನೆ, ಒಂದು ಟೀ ಶರ್ಟ್ ಮತ್ತು ಪಾಪುಗೆ ಪ್ಯಾಂಟ್ ತಂದು ಕೊಟ್ಟರು. ಅವಳಿಗೆ ನಾನು ಹಾಕೊಬಂದಿದ್ದೆ ಡ್ರೆಸ್ನ ರಿಮೂವ್ ಮಾಡಿಬಿಟ್ಟು ಅದನ್ನು ಹಾಕೊಂಡ್ಮೇಲೆ ಸ್ವಲ್ಪ ಕಂಫರ್ಟಬಲಾಗಿ ಫೀಲ್ ಮಾಡ್ತಾಯಿದ್ಲು.
ತಿರ್ಗಿಸ್ರಿ ಅವಳನ್ನ ಈ ಕಡೆ. ಏ ಚಿನ್ನ, ಹೇ ಗೊಂಬೆ, ಓನಮ್ಮ ಓನ, ಹೆಂಗ್ ನಡ್ತಾ ಇದೆ ನೋಡು.
ಫೋನ್.
ಪಾಪ ನಮ್ಮ ಗೊಂಬೆ ಅಂತೂ ಅಲ್ಲಿ ಸಿಕ್ಕಾಪಟ್ಟೆ ಬೆವ್ತ್ಬಿಟ್ಟಿದ್ಲು. ಅವಳ ತಲೆಯೆಲ್ಲ ಫುಲ್ಲು ವಾಟರಿ ವಾಟರಿ ಆಗಿಬಿಟ್ಟಿತ್ತು. ಆಮೇಲೆ ಅವಳು ಹೇಗೆ ಅಂತಂದರೆ, ನಾವು ಈ ಬೈಕ್ ಅಥವಾ ಕಾರ್ ಯಾವುದ್ರಲ್ಲಾದ್ರೂ ಹೋಗಬೇಕು ಅಂದರೆ ಹೋಗ್ತಿದ್ರೆ ನಾವು ಡ್ರೈವ್ ಮಾಡ್ತಾಯಿದ್ರೆ ಸುಮ್ಮನೆ ಇರ್ತಾಳೆ, ಹಾಗೆ ಮಲ್ಕೊಂಡ್ಬಿಡ್ತಾಳೆ. ನಾವೇನಾರು ನಿಲ್ಲಿಸ್ಬಿಟ್ರೆ ಅಳೋದು ಆ ಥರ ಮಾಡ್ತಾ ಇರ್ತಾಳೆ. ನೆಕ್ಸ್ಟ್ ನಾನು ಇನ್ಸ್ಟಾಗ್ರಾಮ್ ಪೇಜಲ್ಲಿ ಒಂದು ಪೋಸ್ಟ್ ನೋಡಿದೆ, LR ಕ್ರಿಯೇಷನಲ್ಲಿ ಟಾಪ್ಸ್ಗಳೆಲ್ಲ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಸೊ ನಾನು ನೋಡೋಣ ಅಂತ ಅಂದ್ಬಿಟ್ಟು ಹೋದ್ವಿ ಶಾಪ್ಗೆ. ಬಟ್ ಅಲ್ಲಿ ಮೀಶೋಗಿಂತ ಕಮ್ಮಿ ಕ್ವಾಲಿಟಿ ಅಂತಲೇ ಹೇಳ್ಬೋದು. 1000ಗೆ 6, 5, 4 ಈ ಥರ ಟಾಪ್ಸ್ ಇದೆ ಅಂತ ಹೇಳಿದರು. ಬಟ್ ನನಗೆ ಯಾಕೋ ಇಷ್ಟ ಆಗಲಿಲ್ಲ ಅಂತ ಅಂದ್ಬಿಟ್ಟು ನಾವು ವಾಪಸ್ ಬಂದುಬಿಟ್ವಿ. ನಾನೇನು ಪರ್ಚೇಸ್ ಮಾಡೋಕ್ಕೆ ಹೋಗಲಿಲ್ಲ.
ಇಶಾ, ಇಶಾ.
ಅಥವಾ.
ನೆಕ್ಸ್ಟ್ ಶಾಪಿಂದ ಆಚೆ ಬಂದು ನನ್ನ ಗೊಂಬೆ ಜೊತೆ ಒಂದು ಸ್ಮಾಲ್ ಕ್ಲಿಪ್ಪಿಂಗ್ಸ್ನ ತೊಗೊಂಡು, ಮಳೆ ಬೇರೆ ಬರೋ ಹಾಗಿತ್ತು ಅಂದ್ಬಿಟ್ಟು ಮನೆಗೆ ಸ್ವಲ್ಪ ತರಕಾರಿ ಬೇಕಾಗಿತ್ತು. ಸ್ವಲ್ಪ ವೆಜಿಟೇಬಲ್ಸ್ನ ತೊಗೊಂಡು ನಾವು ಡೈರೆಕ್ಟ್ ಮನೆಗೆ ಬಂದುಬಿಟ್ವಿ. ನೋಡ್ತಾ ಇರ್ಬೋದು, ಹೋಗ್ಬೇಕಾದ್ರೆ ಹೇಗೆ ಹೋಗಿದ್ದೋ, ಬರ್ಬೇಕಾದ್ರೆ ಈ ರೀತಿ ಬಂದಿದ್ದೀವಿ. ಹೋಪ್ ಗೈಸ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇದೊಂದು ಸಿಂಪಲ್ ವ್ಲಾಗ್ ಆಗಿರುತ್ತೆ. ಇಷ್ಟ ಆಗಿರೋ ಒಂದು ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.